ನಮಸ್ಕಾರ ಆ, ಸ್ವಾಮಿ. ಯುಗಾದಿ ಹಬ್ಬದ ವಿಶೇಷತೆ ಏನು? ಯುಗಾದಿ ಹಬ್ಬನ ನಾವು ಯಾವ ರೀತಿ ಆಚರಣೆ ಮಾಡಿದ್ರೆ ತುಂಬ ಒಳ್ಳೆಯ ಸ್ವಾಮಿ?
ಪ್ರಪಂಚದಲ್ಲಿ ನಮಗೆ ಗಣನೆ ಅಂತ ಬರುತ್ತೆ. ಏನು ದಿನಗಳು, ತಿಥಿ, ವಾರ, ನಕ್ಷತ್ರ, ಕರ್ಣ, ಯೋಗಗಳು ಇವೆಲ್ಲ ಸೃಷ್ಟಿಯ ಮೂಲದಿಂದಲೂ ಇದೆ. ಅದರಲ್ಲಿ ಬ್ರಹ್ಮನು ನಿಶ್ಚಯ ಮಾಡಿರುವ ದಿನಗಳು ಅಂತ ಬರುತ್ತೆ, ವಾರಗಳಿದೆ, ನಕ್ಷತ್ರಗಳಿದೆ. ಇದರಲ್ಲಿ ವಾರಗಳು ನಿಮ್ಗೆ ಗೊತ್ತೇ ಇದೆ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ. ಆ ವಾರಕ್ಕೆ ಆ ದೇ ದೇವರು ಅಧಿಪತಿ ದೇವತೆ ಆಗುತ್ತೆ. ಎಲ್ಲ ಒಂಬತ್ತು ಗ್ರಹಗಳಿಗೆ ಜೋಡಣೆ ಮಾಡಿದ್ದಾರೆ. ಈ ರಾಹು ಕೇತುಗಳು ಛಾಯಾಗ್ರಹಗಳಿಂದ ಅದಕ್ಕೆ ರಾಹುಕಾಲ ಗುಣಕಾಲ ಅಂತ ಮಾತ್ರ ಕೊಟ್ಟಿದ್ದಾರೆ. ಮತ್ತು <clears throat> ಸೂರ್ಯರು ಚಂದ್ರರು ನಭೋಮಂಡಲದಲ್ಲಿರ್ತಕ್ಕಂಥ ಹಗಲು ರಾತ್ರಿ ಹೆಂಗೆ ಸೃಷ್ಟಿಯಾಗುತ್ತೋ ಆ ಹಗಲಿನಲ್ಲಿ ಶುಕ್ಲ ಪಕ್ಷ ಅಂತಾರೆ, ಆಮೇಲೆ ಕೃಷ್ಣ ಪಕ್ಷ ಅಂತಾರೆ. ಕೃಷ್ಣ ಅಂದರೆ ಕಪ್ಪು, ಶುಕ್ಲ ಪಕ್ಷ ಅಂದರೆ ವೃದ್ಧಿಚಂದ್ರ. ಅಮಾವಾಸ್ಯೆ ಆದಮೇಲೆ ಚಂದ್ರನು ದಿನೇ ದಿನೇ ಬೆಳೀತಾನೆ, ಅದಕ್ಕೆ ಶುಕ್ಲ ಪಕ್ಷ ಅಂತೀವಿ. ಅಮಾವಾಸ್ಯೆ ಆದಮೇಲೆ ಪೌರ್ಣಮಿ ಆದಮೇಲೆ ಬರುವಂಥ ತಿಥಿಗಳನ್ನು ಕೃಷ್ಣ ಪಕ್ಷ ಅಂತೀವಿ. ಯಾಕಂದರೆ ಚಂದ್ರ ಕ್ಷೀಣಿಸ್ತಾ ಇರ್ತಾರೆ, ವೃದ್ಧಿ ಚಂದ್ರ ಮತ್ತು ಕ್ಷೀಣಚಂದ್ರ. ಅದರಲ್ಲಿ ತಿಥಿಗಳಿರುತ್ತೆ. ಮೊದಲನೇದಾಗಿ ಸೂರ್ಯಚಂದ್ರರು ಒಂದೇ ಮನೆಯಲ್ಲಿರುವಾಗ ಅದನ್ನು ಅಮಾವಾಸ್ಯೆ ಅಂತೀರಿ. ಸೂರ್ಯಚಂದ್ರರು ಎದುರು ಬದುರಿರುವಾಗ ಒನ್ ಏಯ್ಟಿ ಡಿಗ್ರಿಯಲ್ಲಿರುವಾಗ ಅದನ್ನು ನಾವು ಪೌರ್ಣಮಿ ಅಂತೀವಿ. ಇದು ಪ್ರಕೃತಿಯ ನಿಯಮ. ಈ ಪ್ರಕೃತಿ ನಿಯಮವಾಗೇ ಪಂಚಾಂಗವನ್ನು ತಯಾರು ಮಾಡಿರೋದು. ಆ ಪಂಚಾಂಗ ಅಂದರೆ ತಿಥಿ, ವಾರ, ಕರ್ಣ, ನಕ್ಷತ್ರ, ಯೋಗಗಳು, ಇವನ್ನು ತಿಳ್ಕೊಳ್ಳೋದೇ ಪಂಚಾಂಗ ಅಂತ. ಇದು ಪ್ರಪಂಚದಲ್ಲಿದೆ. ಅದನ್ನು ನಾವು ತಿಳ್ಕೊಂಡು ಈಗ ನಾವು ಅದನ್ನು ಹೆಂಗೆ ಎನ್ಕ್ಯಾಶ್ ಮಾಡ್ಕೋಬೇಕಂತ ಋಷಿ ಮುನಿಗಳು ನಮಗೆ ಹೇಳ್ಕೊಟ್ಟಿರ್ತದ್ದು. ಈಗ ಅಮಾವಾಸ್ಯೆ ಆದಮೇಲೆ ಬರೋದು ಪಾಡ್ಯಮಿ, ತದನಂತರ ದ್ವಿತೀಯ, ತೃತೀಯ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಅಥವಾ ಅಮಾವಾಸ್ಯೆ. ಈ ಇದನ್ನು ಪ್ರಕೃತಿಯ ಬದಲಾವಣೆಗಳನ್ನು ತಿಳಿಸಿದರೆ, ತಿಥಿ ಅಂದರೆ ಸೂರ್ಯ ಚಂದ್ರ ಅಂತರ. ಪಾಡ್ಯಮಿ ದಿನ ಒಂದೇ ಆಗಿರ್ತಾರೆ, ತದನಂತರ ಅವರು ಸ್ವಲ್ಪ ಸ್ವಲ್ಪ ದೂರ ಆಗ್ತಾರೆ. ಪಾಡ್ಯಮಿ, ದ್ವಿತೀಯ, ತೃತೀಯ ಹೀಗೆ ಒನ್ ಏಯ್ಟಿ ಡಿಗ್ರಿ ಬಂದಾಗ ಪೌರ್ಣಮಿ ಆಗುತ್ತೆ. ಸೂರ್ಯಚಂದ್ರ ಅಂತರವನ್ನು ನಾವು ತಿಥಿ ಅಂತ ತಿಳ್ಕೊತೀವಿ. ಇದು ತಿಥಿಯ ವೈಶಿಷ್ಟ್ಯ. ಇದರಲ್ಲಿ ಯುಗಾದಿ ದಿನ ಬರೋದು ಪಾಡ್ಯಮಿ. ಅಮಾವಾಸ್ಯೆ ಕಳೆದ ಮೇಲೆ ಮಾರನೇ ದಿನ ಬರೋದೇ ಪಾಡ್ಯಮಿ. ಈ ಪಾಡ್ಯಮಿ ದಿನ ವಿಶೇಷ ಏನಂದರೆ ಪ್ರಕೃತಿಯಲ್ಲಿ ಎಲ್ಲವೂ ಹೊಸದಾಗಿರುತ್ತೆ. ನೀವು ನೋಡಿ, ಚೈತ್ರ ಮಾಸದಲ್ಲಿ ಎಲ್ಲ ಗಿಡ ಮರಗಳು ಒಣಗೋಗಿ ಚಿಗುರ್ತಾ ಇರುತ್ತೆ. ಉಗಾದಿಗೂ ಮತ್ತು ಈ ಪ್ರಕೃತಿಗೆ ಏನು ನಂಟಿದೆ ಅಂದರೆ, ಸಂಬಂಧ ಇದೆ ಅಂದರೆ ಎಲ್ಲ ಚಿಗುರ್ತಾ ಇರುತ್ತೆ, ಧೂಳತ್ತೆ, ಸೂರ್ಯನು ಜಾಸ್ತಿ ಪ್ರಕಾಶಮಾನಾಗಿರ್ತಾನೆ. ಈ ದಿನ ನಾವು ಯುಗಾದಿ ಹಬ್ಬ ಅಂತ ಆಚರಿಸ್ತೀವಿ. ಅಂದರೆ ಯಾವುದೇ ಒಂದು ಹಬ್ಬ ಬಂದಾಗ ಆ ಪ್ರಕೃತಿ ನಿಯಮ ಅನುಸಾರವಾಗಿ ಬೇಳೆ ಬೆಲ್ಲವನ್ನು ಬೇಯಿಸ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಆಮೇಲೆ ಅವತ್ತು ಪಾಡ್ಯಮಿ ದಿನ ಬ್ರಹ್ಮನು ಶ್ರೀಲಂಕಾದಿಂದ ಮೊದಲನೇ ದಿನ ಸ್ಟಾರ್ಟ್ ಮಾಡಿದ್ದೆ ಪಾಡ್ಯಮಿ ದಿನ. ಅದನ್ನೇ ಪಾಡ್ಯಮಿ ಅಂತಾರೆ, ಬ್ರಹ್ಮನ ಮೊದಲನೇ ದಿನ. ಪಾಡ್ಯಮಿ ಅನ್ನೋದು ಕೆಟ್ಟ ತಿಥಿ. ಈ ನಾನು ಈಗ ಹೇಳಿರ್ತಕ್ಕಂಥ ಹದಿನೈದು ತಿಥಿಗಳಲ್ಲಿ ಪಾಡ್ಯಮಿ ಚತುರ್ದಶಿ ಭಾಳ ಕೆಟ್ಟ ದಿನ. ಆದರೆ ಬ್ರಹ್ಮ ಮುಹೂರ್ತದಲ್ಲಿ ಯುಗಾದಿ ಪಾಡ್ಯಮಿ ದಿನ ಏನೇ ಕೆಲಸ ಮಾಡಲಿ ಆಗುತ್ತೆ, ಅದು ಬ್ರಹ್ಮ ಮುಹೂರ್ತ. ಅದೇ ನಾವು ಏನೇ ಹೊಸ ವಸ್ತು ಕಂಡ್ಕೋಬೋದು, ಪ್ರತಿಯೊಂದು ಏನೇ ಶುಭ ಕಾರ್ಯ ಆಗಲಿ ಯುಗಾದಿ ಪಾಡ್ಯಮಿಗೆ ಮಾತ್ರ ಅವಕಾಶ ಇದೆ. ಬೇರೆ ಪಾಡ್ಯಮಿಗೆಲ್ಲ ಕೆಟ್ಟದ್ದು, ಪಾಡ್ಯಮಿ ಅಷ್ಟು ಕೆಟ್ಟ ತಿಥಿ ಯಾವುದೇ ಇಲ್ಲ. ಆದರೆ ಬ್ರಹ್ಮನ ಸೃಷ್ಟಿ ಮಾಡುವ ಮೊದಲನೇ ದಿನ ಆಗಿರೋದ್ರಿಂದ ಯುಗಾದಿ ಪಾಡ್ಯಮಿ ದಿನ ಏನೇ ಶುಭ ಕಾರ್ಯ ಮಾಡಿದಾಗುತ್ತೆ. ಮೂರು ವಾರ ಬ್ರಹ್ಮದಲ್ಲಿ ಅಕ್ಷಯ ತೃತೀಯ ಬರುತ್ತಲ್ಲ ನಮಗೆ ವಿಜಯದಶಮಿ ಮತ್ತು ಹೀಗೆ ಇದು ಬ್ರಹ್ಮನ ಸೃಷ್ಟಿ ಮಾಡತಕ್ಕಂಥ ಮೊದಲನೇ ದಿನ ಆದ್ದರಿಂದ ಪಾಡ್ಯಮಿ ಶುಭಕರ. ಬೇರೆ ಪಾಡ್ಯಮಿನ ನೀವು ಬಿಟ್ಬಿಡಬೇಕು. ಯುಗಾದಿ ಪಾಡ್ಯಮಿ ದಿನ ಶುಭ. ಅವತ್ತು ಅದೇ ನಾವು ಹೊಸತಡಕು ಮಾಡ್ಕೊಳ್ಳೋದು, ಹೊಸ ಬಟ್ಟೆ ಹಾಕ್ಕೊಳ್ಳೋದು, ಹೊಸದಾಗಿ ಶುಭ ನುಡಿಯೋದು. ಬ್ರಹ್ಮ ಬ್ರಹ್ಮನು ಪಾಡ್ಯಮಿ ತಿಥಿಗೆ ಅಧಿದೇವತೆ. ತಿಥಿಗೆ ಒಬ್ಬೊಬ್ಬ ತಿಥಿಗೆ ಒಬ್ಬೊಬ್ಬರು ದೇವರು ಇರ್ತಾರೆ. ಪಾಡ್ಯಮಿಗೆ ಅವರು ಎರಡನೇ ದಿನಕ್ಕೆ ಅಶ್ವಿನಿ ದೇವತೆಗಳು, ಮೂರನೇ ದಿನಕ್ಕೆ ಗೌರಿ ಇರ್ತಾರೆ. ಬ್ರಹ್ಮದೇವರನ್ನು ಪೂಜೆ ಮಾಡಬೇಕು. ಯಾಕೆ ಸೃಷ್ಟಿ ಆದಿಯ ಸೃಷ್ಟಿಯನ್ನು ವಿಚಾರ ತಿಳಿಸಿದ್ದು, ದಿನಗಳನ್ನು ತಿಳಿಸಿದ್ದಾನೆ, ನಮಗೆ ವಾರಗಳು ತಿಳಿಸಿದ್ದಾನೆ, ನಕ್ಷತ್ರಗಳು ತಿಳಿಸಿದ್ದಾನೆ, ಎಲ್ಲ ಗೊತ್ತಿದೆ. ಅದಕ್ಕೆ ನಮ್ಮನ್ನು ಸೃಷ್ಟಿ ಮಾಡಿರ್ತಕ್ಕಂಥವನು ಬ್ರಹ್ಮನಾದ್ರಿಂದ ಯುಗಾದಿ ಪಾಡ್ಯಮಿಯಿಂದ ತಪ್ಪದಿರ ಎಲ್ಲ ಬ್ರಹ್ಮದೇವರನ್ನ ಆರಾಧನೆ ಮಾಡಬೇಕು. ಮಹಾರಾಷ್ಟ್ರದಲ್ಲಿ ನೋಡಿ ಬ್ರಹ್ಮ ಕಳಶ ಇಟ್ಬಿಟ್ಟು ಮನೆ ಮುಂದೆ ಒಂದು ಕೋಲಿಟ್ಟು ಅವರು ಬ್ರಹ್ಮದೇವರನ್ನ ಆರಾಧನೆ ಮಾಡ್ತಾರೆ ಎಲ್ಲರೂ ಈ ಮರಾಠ ಇರೋ. ಆ ರೀತಿ ನಾವು ಮನೆಯಲ್ಲೇ ಬ್ರಹ್ಮದೇವರನ್ನ ಮಾಡ್ಕೋಬೋದು. ಆಮೇಲೆ ಯುಗಾದಿ ಹಬ್ಬ ನಮಗೆ ಬೀಳೋದು ಯಾವ ವಾರ ಬೀಳುತ್ತೆ? ಮಂಗಳವಾರ ಬೀಳುತ್ತೆ. ಯಾವ ವಾರ ಬೀಳ್ತಾನೆ ಅವರೇ ಆ ಆ ದಿನದ ರಾಜ, ಆ ವರ್ಷ ಎಲ್ಲ. ಈ ಶನಿವಾರ ಬಿದ್ದರೆ ಶನಿವಾರ ರಾಜ ಶನಿ ದೇವರಾಗುತ್ತೆ. ಈಗ ಮಂಗಳವಾರ ಬೀಳೋದನ್ನು ಮಂಗಳ ಗ್ರಹನ ನಾವು ಆರಾಧನೆ ಮಾಡಬೇಕು. ಮತ್ತು ಮಂಗಳ ಗ್ರಹದ ಅಧಿದೇವತೆ ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ಮತ್ತು ಮಂಗಳ ಗ್ರಹನ ನೀವು ಆರಾಧನೆ ಮಾಡಿದರೆ ವರ್ಷವೆಲ್ಲವೂ ನಾವು ಸುಮ ಶುಭವಾಗಿ ಏನು ಹೇಳ್ತಾರೆ, ಮೊದಲೇ ಕೋದನನಾಮ ಸಂವತ್ಸರ, ಅದರಲ್ಲಿ ಕುಜನ ವಾರ ಬಂದಿದೆ. ಎಲ್ಲ ಜೋರಾಗಿ ಜಗಳಗಳು ಗಂಟುಗಳು ಈ ವರ್ಷದಲ್ಲಿ ತುಂಬ ಇರುತ್ತೆ. ಅದಕ್ಕೆ ನೀವೆಲ್ಲರೂ ತಪ್ಪದಿರಾ ಸುಬ್ರಹ್ಮಣ್ಯ ಮತ್ತು ಮಂಗಳ ಗ್ರಹವನ್ನು ಆರಾಧನೆ ಮಾಡೋದು ಎಲ್ರಿಗೂ ಒಳ್ಳೆಯದು. ಆಮೇಲೆ ಯುಗಾದಿ ಹಬ್ಬದ ದಿನ ಪಂಚಾಂಗವನ್ನು ಶ್ರವಣ ಮಾಡ್ಬೋದು. ಯಾರಾದರೂ ಪಂಚಾಂಗಕರ್ತರು ತಿಳಿದಿರೋದ್ರಿಂದ ಅವರವರ ರಾಶಿಗೆ ಅನುಗುಣವಾಗಿ ಏನೇನು ಇದೇ ಗ್ರಹ ದೋಷಗಳು, ನಕ್ಷತ್ರಗಳು, ಯೋಗಗಳು, ಆದಾಯ ವ್ಯಯವನ್ನೆಲ್ಲ ಪಂಚಾಂಗ ಶ್ರವಣದ ಮುಖಾಂತರ ತಿಳ್ಕೊಳ್ಳೋದ್ರಿಂದ ನಮಗೆ ಸಾಕಷ್ಟು ಗ್ರಹಗಳ ಪ್ರಭಾವ ಕಡಿಮೆ ಆಗುತ್ತೆ. ಆಮೇಲೆ ಇನ್ನೊಂದೇನೆಂದರೆ, ಪ್ರತಿಯೊಬ್ಬರು ಮದುವೆ ಆಗ್ತಾರೆ. ಮದುವೆ ಆದಮೇಲೆ ಎಲ್ಲರೂ ಮರೆತು ಬಿಡ್ತಾರೆ. ಸಾಮಾನ್ಯವಾಗಿ ಅವ್ರಿಗೆ ಅರವತ್ತು ವರ್ಷ ತುಂಬಿದ ತಕ್ಷಣ ಷಷ್ಠಿ ಶಾಂತಿ ಪೂಜೆ ಅದನ್ನು ಕಡ್ಡಾಯವಾಗಿ ಮಾಡಿಸ್ಕೋಬೇಕು. ಇದು ವೇದದಲ್ಲೂ ಇದೆ, ಪುರಾಣದಲ್ಲೂ ಇದೆ, ಪಂಚಾಂಗನೂ ಹೇಳುತ್ತೆ. ಯಾಕೆ ಏಕೆ ಷಷ್ಠಿ ಶಾಂತಿಯನ್ನು ಮಾಡ್ಕೋಬೇಕು ಅಂದರೆ, ಅವರು ಮುಂದೆ ಅವರ ಆರೋಗ್ಯ, ಅವರ ಕುಟುಂಬ, ಅವರ ನೆಕ್ಸ್ಟ್ ಜನ್ರೇಷನ್ ಎಲ್ಲ ಶುಭವಾಗಿರಬೇಕು ಅಂದರೆ ಆ ಎಲ್ಲ ಕುಟುಂಬದವರು ಸೇರಿ ಮದುವೆಯಲ್ಲಿ ಕೆಲವರು ಮಕ್ಕಳು ಮೊಮ್ಮಕ್ಕಳು ಇರಲ್ಲ, ಆದರೆ ಮೊಮ್ಮಕ್ಕಳು ಒಂದು ಸತಿ ನಮ್ಮ ತಾತನ ಮದುವೆ ಇವ್ರನ್ನೆಲ್ಲ ನೋಡೋಸಕ್ಕೆ ಅದಕ್ಕೆ ಷಷ್ಠಿ ಶಾಂತಿ ಪೂಜೆ ಅಂತ ಒಂದು ಋಷಿಮುನಿಗಳು ನಮಗೆ ಅದಕ್ಕೆ ನಿಗದಿಪಡಿಸಿದ್ದಾರೆ. ಆ ರೀತಿ ಪ್ರತಿಯೊಬ್ಬರು ಗಂಡ ಹೆಂಡತಿ ಅವರ ಕುಟುಂಬ ಸೌಖ್ಯಕ್ಕೋಸ್ಕರವಾಗಿ ಪುರೋಹಿತರ ಮುಖಾಂತರವಾಗಿ ಷಷ್ಠಿ ಶಾಂತಿ ಪೂಜೆಯನ್ನು ಅವರವರ ಶಕ್ತಾನುಸಾರ ಮಾಡಬೇಕು. ಇಷ್ಟೇ ಮಾಡೋದಲ್ಲ, ಪುಣ್ಯಕ್ಷೇತ್ರದಲ್ಲಿ ಮಾಡ್ಕೊಳ್ಳೋದ್ರಿಂದ ಎಲ್ರಿಗೂ ಶುಭ ಉಂಟಾಗುತ್ತೆ. ಇದು ಪ್ರತಿಯೊಬ್ಬರು ಮದುವೆ ಆದವರು ಕಂಪಲ್ಸರಿ ಷಷ್ಠಿ ಶಾಂತಿ ಪೂಜೆ ಮಾಡ್ಕೊ ಮಾಡಬೇಕು ಅಂತ ವೇದದಲ್ಲಿದೆ.
ಎಲ್ಲರಿಗೂ ನಮಸ್ಕಾರ. ಭಕ್ತಾದಿಗಳಲ್ಲಿ ವಿನಂತಿ, ನಾವು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಆಟೋ ತೊಗೊಂಡಿದ್ದೀವಿ. ಭಕ್ತಾದಿಗಳಲ್ಲಿ ಸುರಕ್ಷಿತವಾಗಿ ಕರ್ಕೊಂಡು ಸುರಕ್ಷಿತ ಕರ್ಕೊಂಡು ಬಂದು ಬಿಡ್ತೀವಿ. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ mobile number nine one four eight five one five one six seven.